ಬೇಕೇ ಬೇಕು, ಎಲ್ಲಿಯ ತನಕ ಹೋರಾಟ?
ಬೇಕು. ಗೆಲ್ಲುವ ತನಕ ಹೋರಾಟ,
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ತೀರ್ಪಂತೆ ತೀರ್ಪು,
ಇವರಪ್ಪಂದಂತೆ ತೀರ್ಪು,
ತೀರ್ಪಂತೆ ತೀರ್ಪು,
ಇವರಪ್ಪಂದಂತೆ ತೀರ್ಪು,
ಕೋರ್ಟ್ ಅಂತೆ ಕೋರ್ಟು,
ಇವರಪ್ಪಂದಂತೆ ಕೋರ್ಟು.
ಹೆದರೋದಿಲ್ಲ. ಲಾಠಿಗೆ ನಾವು ಲಾಠಿಗೆ ನಾವು ಬೂಟಿಗೆ ನಾವು ಬೂಟಿಗೆ ನಾವು ಕಾಕಿಗೆ ನಾವು ಕಾಕಿಗೆ ನಾವು ಭ್ರಷ್ಟ ಸರ್ಕಾರಕ್ಕೆ,
ಹೆದರುವುದಿಲ್ಲ, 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 ಹೆದರುವುದಿಲ್ಲ. ಧಿಕ್ಕಾರ, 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 ಧಿಕ್ಕಾರ.
ಭ್ರಷ್ಟ ಸರ್ಕಾರಕ್ಕೆ, ಸಾರ್ವಜನಿಕರ ಹಣವನ್ನು ನುಂಗಿ ನೀರು ಕುಡಿಯುತ್ತಿರುವ ರಾಜ್ಯ ಸರ್ಕಾರಕ್ಕೆ, ದರೋಡೆಕೋರರ ಸರ್ಕಾರಕ್ಕೆ,
ಧಿಕ್ಕಾರ, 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 ಧಿಕ್ಕಾರ,
ದರೋಡೆಕೋರರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿಯ ತನಕ ಹೋರಾಟ? ಕಪಿಲೆ ಬೇಕೇ ಬೇಕು.
ನಾವು ಮೈಸೂರಿಗೆ ಹೋಗಿ ಅವ್ರ ಬೆಂಬಲ ಕೊಡ್ಬೇಕು, ಅವ್ರು ನಡೆಸ್ತಾ ಇರುವಂತ ಧರಣಿಗೆ ನಾವು ಶಕ್ತಿ ತುಂಬಬೇಕು ಅಂತ ಹೇಳಿ ಅವರು ಇವತ್ತು ನೇರವಾಗಿ ಬೆಳಗಾವಿಯಿಂದ ಇಲ್ಲಿ ಬಂದಿದ್ದಾರೆ. ಬೆಳಿಗ್ಗೆಯಿಂದ ನಿಮ್ ಜೊತೆ ಧರಣಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈಗ ತಿಳಿದು ಮೊನ್ನೆ ನಡೀತಾ ಇರುವಂತ ಅಧಿವೇಶನದಲ್ಲಿ ಕನ್ನಡ ರಕ್ಷಣಾ ವೇದಿಕೆಯಿಂದ ಇವರು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ ಮುಖ್ಯಮಂತ್ರಿಯವರಿಗೆ. ಏನಂತ, ಅಲ್ಲಿ ಹರಿತಾ ಇರೋ ನೀರ್ನ ದಯವಿಟ್ಟು ನಿಲ್ಸಿ, ನೀರ್ ಬಿಡಬೇಡಿ ಅಂತ ಹೇಳಿ ಮನವಿ ಮಾಡಿದ್ದಾರೆ. ಅವರು ಇವ್ರಿಗೆ ಪ್ರಾಮಿಸ್ ಮಾಡಿದ್ದಾರೆ, ನಾವು ಆ ಕೆಲಸ ಮಾಡ್ತೀವಿ ಅಂತ. ಆ ಕೆಲಸ ಮಾಡೋದಿರ್ಲಿ, ಅದ್ರ ಬಗ್ಗೆ ಒಂದು ನಿಮಿಷ ಯೋಚನೆನೂ ಕೂಡ ಅವ್ರು ಮಾಡಿರೋದಿಲ್ಲ. ಈ ಕಾವೇರಿ ನೀರು ಯಾವಾಗ ನ್ಯಾಯಮಂಡಳಿ ತೀರ್ಪು ನೀಡ್ತೋ ಮತ್ತೆ ಅಲ್ಲಿ ಸುಪ್ರೀಂ ಕೋರ್ಟ್ ಅದನ್ನ ಎತ್ತಿಡಿತೋ, ಜನರು ಬೆಂಗಳೂರು ಬಂಧನ ಮಾಡಿದ್ರು. ಎಲ್ಲ ಕನ್ನಡ ಪರ ಸಂಘಟನೆ ಮುಖಂಡರುಗಳು ಸೇರಿ ಕರ್ನಾಟಕ ಬಂದ್ ಮಾಡಿದ್ವಿ. ಈ ಒಂದು ಏನು ಒಂದು ಗಲಾಟೆ ಆಗ್ತಾ ಇದೆ, ಇದು ಹೆಚ್ಚಿನ ರೀತಿಯಲ್ಲಿ ಆಗತ್ತೆ ಅನ್ನುವ ಏಕೈಕ ಉದ್ದೇಶದಿಂದ ಶಿವಮೊಗ್ಗದಲ್ಲಿ ನಮ್ಮ ಸರ್ಕಾರದವರು ಗಲಾಟೆ ಮಾಡಿಸ್ತಾರೆ. ಶಿವಮೊಗ್ಗದಲ್ಲಿ ಡೈವರ್ಷನ್ ಮಾಡಕ್ಕೋಸ್ಕರ. ಇದೇನ್ ಯಾರಿಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಅವರು. ಅವರು.
ಎಲ್ಲ ಕನ್ನಡ ಪರ ಹೋರಾಟಗಾರರಿಗೆ ಒಂದು ಆ ಬೆಂಬಲ ಒಂದು ಕೊಟ್ಟು ಹೋಗ್ಬೇಕಂತೇಳಿ ನಾವು ಇವತ್ತು ಬಂದಿದ್ದೀವಿ ಅಲ್ಲಿಂದ ಇಲ್ಲಿ ತನಕ.
ಬೆಳಗಾವಿ ಅಧಿವೇಶನ ನಡೀತಾ ಇತ್ತು, ಅಲ್ಲಿ ಮುಖ್ಯಮಂತ್ರಿಗಳೇನಾದ್ರೂ ಭೇಟಿ ಮಾಡೋ ಪ್ರಯತ್ನ ಮಾಡಿದ್ರ ಸರ್?
ಇಲ್ಲ, ನಾವು ಭೇಟಿ ಮಾಡೋಕ್ಕೆ ಪ್ರಯತ್ನ ಮಾಡಿದೀವಿ, ಆದ್ರೆ ಕನ್ನಡ ಪರ ಸಂಘಟನೆಯವರನ್ನು ಅಲ್ಲೆಲ್ಲೇ ತಡಿಸಿದ್ರು. ಆದರೂ ನಾವು ಏನು ಮಾಡಿದೀವಿ, ಒಂದೊಂದು ಮನವಿ ಮುಖಾಂತರ ಕಳಿಸಿದ್ವಿ. ಅವ್ರ ಮನವಿಗೆ ಇನ್ನೂ ಏನು ಸೂಕ್ತ ಸ್ಪಂದನೆ ಕೊಡ್ತಾರೋ ಇಲ್ಲೋ ನೋಡ್ಬೇಕು. ಅವ್ರ ಪತ್ರ ಮುಖಾಂತರ ಬಂದ್ರೆ ನಾವು ಮನವಿ ಹೊಳ್ಳಿ ರಿಟರ್ನ್ ನಿಮ್ಗೆ ತಿಳಿಸ್ತೇವೆ.
ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ಕನ್ನಡ ಕನ್ನಡ ಸಂಘಟನೆಗಳು ಈ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋ ಪ್ರಯತ್ನ ಏನಾದ್ರು ಮಾಡ್ತಾ ಇದ್ದಾರೆ?
ಸಂಜೆ ಸಂಜೆ
ಏನ ಎಲ್ಲರೂ ಮಾಡ್ತಾರೆ ಸರ್. ಎಲ್ಲ ನಮ್ದು ಏನು ಕನ್ನಡ ಪರ ಸಂಘಟನೆ ಎಷ್ಟೇ ಸಂಘಟನೆ ಅದಾವ ಎಲ್ಲರೂ ಈ ಕಾವೇರಿ ನದಿ ನೀರಾವರಿ ಹೋರಾಟಕ್ಕಾಗಿ ಎಲ್ಲರದು ಸೂಕ್ತ ಬೆಂಬಲ ಐತಿ. ಯಾರೂ ಅದರೊಳಗೆ ಎರಡು ಮಾತಿಲ್ಲ. ಯಾಕಂತಂದ್ರೆ ಎಲ್ಲರಿಗೂ ಅವಶ್ಯಕತೆ ಇದ್ದಿದ್ದ, ಇಲ್ಲಿ ಕನ್ನಡಿಗರಿಗೂ ಅಷ್ಟೇ, ಅಲ್ಲಿ ಕನ್ನಡಿಗರಿಗೂ ಅಷ್ಟೇ. ಅಲ್ಲಿ ಏನಾರ ಆದ್ರೂ ಇವ್ರು ನಮಗೆ ಬೆಂಬಲ ಕೊಡ್ತಾರೆ ನಮ್ಮ ಉತ್ತರ ಕರ್ನಾಟಕಕ್ಕೆ. ಇಲ್ಲಿ ದಕ್ಷಿಣ ಕರ್ನಾಟಕಕ್ಕೆ ಏನಾರ ಆದ್ರೂ ನಾವು ಅಲ್ಲಿ ಉತ್ತರ ಕರ್ನಾಟಕದವ್ರು ನಾವು ಎಲ್ಲರೂ ಬೆಂಬಲ ಕೊಡ್ತೀವಿ. ಯಾಕಂದ್ರೆ ನಾವು ಕನ್ನಡ ಮನಸ್ಸುಗಳು, ಕನ್ನಡ ಹೋರಾಟಗಾರರು ಏನಿದೀವಿಲ್ಲ ಎಲ್ಲ ಒಂದೇ ಅಂತಂಬರತ್ತೇಳಿ ನಾವು ಈ ಸಂದರ್ಭದಾಗ ಹೇಳ್ತೀವಿ.
ಗಂಭೀರವಾಗಿ ನಾವು ಈ ಒಂದು ಧರಣಿಯನ್ನು ಕಾವೇರಿ ನ್ಯಾಯ ಮಂಡಳಿ ಏನು ತೀರ್ಪು ನೀಡಿದೆ ಅದ್ರ ವಿರುದ್ಧ ಧರಣಿ ನಾವು ನಡೆಸ್ತಾ ಇದ್ದೀವಿ. ಬೆಳಗಾಮಿಂದ ನಮ್ಮ ಬೆಳಗಾಂ ಸಹೋದರರು, ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರು ಕೆಂಪಣ್ಣ ಚೌಕಾಶಿ ಮತ್ತು ಅವ್ರ ಜೊತೆ ಎಲ್ಲ ಪದಾಧಿಕಾರಿಗಳು ಬಂದು ಇವತ್ತು ಸೀದಾ ಬೆಳಗಾಮಿಂದ ಬಂದು ನಮ್ಮ ಸಹೋದರರಲ್ಲಿ ಕಾವೇರಿ ನೀರು ನಿಲ್ಲಿಸಬೇಕು, ತಮಿಳ್ನಾಡಿಗೆ ಹರಿತಾ ಇರೋ ನೀರು, ಅವ್ರು ಧರಣಿ ಮಾಡ್ತಾ ಇದ್ದಾರೆ, ಅವ್ರು ಬೆಂಬಲ ಕೊಡಬೇಕು ಅಂತೇಳಿ ಅಲ್ಲಿಂದ ಬಂದು ಬೆಳಗ್ಗೆಯಿಂದ ನಮ್ಮ ಜೊತೆ ಕೂತ್ಕೊಂಡು ಇಲ್ಲಿ ನಮಗೆ ಬೆಂಬಲ ಸೂಚಿಸಿದ್ದಾರೆ. ಹಾಗಾಗಿ ಇಡೀ ಕರ್ನಾಟಕ ಏನು ಸಮಗ್ರ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಅನ್ನೋ ಉದ್ದೇಶ ಏನೂ ಇಲ್ಲ, ಎಲ್ಲ ಒಂದೇ ನಾವು. ಸೊ ಹಾಗಾಗಿ ನಮ್ಮ ಚಾಮರಾಜನಗರದಿಂದ ಹಿಡಿದು ಬೀದರ್ವರೆಗೂ ಯಾವುದೇ ಒಂದು ಸಮಸ್ಯೆ ಬಂದರೂ ಎಲ್ಲ ಕನ್ನಡ ಪರ ಸಂಘಟನೆಗಳ ಮುಖಂಡರುಗಳು, ನಾಯಕರು ಒಗ್ಗಟ್ಟಾಗಿ ಹೋರಾಟ ನಡೆಸ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ಅವರು ಕೂಡ ಈಗಾಗಲೇ ಬೆಳಗಾಮಲ್ಲಿ ಅಧಿವೇಶನ ನಡಿಬೇಕಾದ್ರೆ ಮುಖ್ಯಮಂತ್ರಿಯವರಿಗೆ ಮನವಿ ಪತ್ರವನ್ನು ಕೂಡ ಅವರು ಸ ತಲುಪಿಸಿದ್ದಾರೆ. ಅದಕ್ಕೆ ಉತ್ತರ ಬಂದಿಲ್ಲ ಅಂತ ಈಗ ತಾನು ಹೇಳಿದ್ರು ಕೆಂಪಣ್ಣ ಅವರು, ಬಂದಿಲ್ಲ, ಉತ್ತರ ಬಂದಿಲ್ಲ ಅಂತೇಳಿ. ಹಾಗಾಗಿ ಉತ್ತರ ಈ ಕೂಡಲೇ ಬರಬೇಕು, ಅವರು ಕೊಡುವಷ್ಟು ಅವ್ರಿಗೆ ಮನಸ್ಸು.